ಹಿಡಿದ ಹಠ ಸಾಧಿಸಿದ ಡೊನಾಲ್ಡ್ ಟ್ರಂಪ್. ನ್ಯಾಟೋ ರಕ್ಷಣಾ ವೆಚ್ಚ ಶೇಕಡ ಐದರಷ್ಟು ಹೆಚ್ಚಳ. ನ್ಯಾಟೋದ ಭವಿಷ್ಯದ ಮಿಲಿಟರಿ ಯೋಜನೆಗಳು. ನಿಮಗೆ ಇಷ್ಟವಿದೆಯೋ ಇಲ್ಲವೋ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಮಾತನ್ನ ಕೇಳಲೇಬೇಕು ಎಂಬಂತಹ ಜಾಗತಿಕ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿಯೇ ಜಗತ್ತಿನ ಯಾವುದೇ ಭಾಗದಲ್ಲಿ ಏನೇ ನಡೆದರೂ ಡೊನಾಲ್ಡ್ ಟ್ರಂಪ್ ಅದರಲ್ಲೂ ಮೂಗು ತೂರಿಸುತ್ತಾರೆ. ಇದಕ್ಕೆ ಪುಷ್ಟಿ ಎಂಬಂತೆ ನ್ಯಾಟೋದ ರಕ್ಷಣಾ ವೆಚ್ಚವನ್ನು ಶೇಕಡ ಐದರಷ್ಟು ಹೆಚ್ಚಳ ಮಾಡಬೇಕು ಎಂಬ ಡೊನಾಲ್ಡ್ ಟ್ರಂಪ್ ಒತ್ತಾಯಕ್ಕೆ ಮಣಿದಿರುವ ಮೈತ್ರಿಕೂಟದ ಸದಸ್ಯ ರಾಷ್ಟ್ರಗಳು ಹೇಗ್ನಲ್ಲಿ ನಡೆಯುತ್ತಿರುವ ನ್ಯಾಟೋ ಶೃಂಗಸಭೆಯಲ್ಲಿ ಹೊಸ ಒಪ್ಪಂದ ಮಾಡಿಕೊಳ್ಳಲು ಸಜ್ಜಾಗಿವೆ. ಹೌದು, ಡೊನಾಲ್ಡ್ ಟ್ರಂಪ್ ರವರ ಒತ್ತಡಕ್ಕೆ ಕೊನೆಗೂ ಮಣಿದಿರುವ ನ್ಯಾಟೋ ಮೈತ್ರಿಕೂಟ ತನ್ನ ವಾರ್ಷಿಕ ರಕ್ಷಣಾ ವೆಚ್ಚದಲ್ಲಿ ಶೇಕಡ ಐದರಷ್ಟು ಹೆಚ್ಚಳಕ್ಕೆ ಸಮ್ಮತಿ ಸೂಚಿಸಿದೆ. ನ್ಯಾಟೋದ ಎಲ್ಲಾ ಮೂವತ್ತೆರಡು ಸದಸ್ಯ ರಾಷ್ಟ್ರಗಳು ತಮ್ಮ ವಾರ್ಷಿಕ ಬಜೆಟ್ನಲ್ಲಿ ಹೆಚ್ಚಿನ ಅನುದಾನವನ್ನು ನ್ಯಾಟೋ ರಕ್ಷಣಾ ವೆಚ್ಚಕ್ಕಾಗಿ ಮೀಸಲಿಡಲು ಒಪ್ಪಿಕೊಂಡಿವೆ. ನ್ಯಾಟೋ ಮಿಲಿಟರಿ ಕೂಟದ ಬಲವರ್ಧನೆಗೆ ಇದು ಅನಿವಾರ್ಯ ಕ್ರಮ ಎಂದು ನ್ಯಾಟೋ ಪ್ರಧಾನ ಕಾರ್ಯದರ್ಶಿ ಮಾರ್ಕ್ ರುಟ್ಟೆ ಹೇಳಿದ್ದಾರೆ. ನ್ಯಾಟೋ ಶೇಕಡ ಐದು ರಕ್ಷಣಾ ವೆಚ್ಚದ ಲೆಕ್ಕಾಚಾರ ಶೇಕಡ ಮೂರು ಪಾಯಿಂಟ್ ಐದು ಮತ್ತು ಶೇಕಡ ಒಂದು ಪಾಯಿಂಟ್ ಐದು ಬ್ರೇಕಪ್ ಸಮಾಚಾರ. ನ್ಯಾಟೋದ ಸದಸ್ಯ ರಾಷ್ಟ್ರಗಳು ಶೇಕಡ ಐದರಷ್ಟು ರಕ್ಷಣಾ ವೆಚ್ಚ ಹೆಚ್ಚಳಕ್ಕೆ ಒಪ್ಪಿಕೊಂಡಿರುವುದರಿಂದ ಈ ಅನುದಾನವನ್ನು ಎರಡು ಭಾಗದಲ್ಲಿ ವಿಂಗಡಿಸಲಾಗುವುದು ಎಂದು ನ್ಯಾಟೋ ಮುಖ್ಯಸ್ಥ ಮಾರ್ಕ್ ರುಟ್ಟೆ ಮಾಹಿತಿ ನೀಡಿದ್ದಾರೆ. ಮೊದಲನೇ ಭಾಗ ಶೇಕಡ ಮೂರು ಪಾಯಿಂಟ್ ಐದರಷ್ಟಿದ್ದು, ಇದು ನ್ಯಾಟೋ ಮಿಲಿಟರಿ ಪಡೆಯನ್ನ ಮತ್ತಷ್ಟು ಸದೃಢಗೊಳಿಸಲು ವ್ಯಯಿಸಲಾಗುವುದು. ಇನ್ನುಳಿದ ಶೇಕಡ ಒಂದು ಪಾಯಿಂಟ್ ಐದರಷ್ಟು ಹಣವನ್ನು ನ್ಯಾಟೋ ಸದಸ್ಯ ರಾಷ್ಟ್ರಗಳಲ್ಲಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಬಳಸಲಾಗುವುದು. ಶೇಕಡ ಮೂರು ಪಾಯಿಂಟ್ ಐದರಷ್ಟು ರಕ್ಷಣಾ ವೆಚ್ಚದ ಕುರಿತ ನಿಖರವಾದ ವಿವರಗಳು ಇನ್ನೂ ರಹಸ್ಯವಾಗಿವೆಯಾದರೂ ಇದು ಶೀತಲ ಸಮರದ ನಂತರ ಸಾಮರ್ಥ್ಯಗಳಲ್ಲಿ ಅತಿದೊಡ್ಡ ಏರಿಕೆಯನ್ನ ಒಳಗೊಳ್ಳಲಿರುವುದು ಖಚಿತ. ಒಕ್ಕೂಟದ ಸದಸ್ಯರು ರಷ್ಯಾದಿಂದ ಬರುವ ಬೆದರಿಕೆಯನ್ನು ಎದುರಿಸಲು ಅಗತ್ಯವಿರುವ ಎಲ್ಲ ಮಿಲಿಟರಿ ಉಪಕರಣಗಳ ಖರೀದಿಗೆ ಇದೇ ಶೇಕಡ ಮೂರು ಪಾಯಿಂಟ್ ಐದರಷ್ಟು ಅನುದಾನವನ್ನು ಬಳಸಿಕೊಳ್ಳಲಿವೆ. ಇನ್ನುಳಿದ ಶೇಕಡ ಒಂದು ಪಾಯಿಂಟ್ ಐದರಷ್ಟು ವೆಚ್ಚಗಳನ್ನು ಸೇತುವೆಗಳು ಮತ್ತು ರಸ್ತೆಗಳ ನಿರ್ಮಾಣ ಮತ್ತು ಸೈಬರ್ ಭದ್ರತೆಗಾಗಿ ಮೀಸಲಿಡುವ ಒಪ್ಪಂದಕ್ಕೆ ಎಲ್ಲ ಮೂವತ್ತೆರಡು ನ್ಯಾಟೋ ಸದಸ್ಯ ರಾಷ್ಟ್ರಗಳು ಸಹಿ ಹಾಕಲಿವೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಗುರಿಗಾಗಿ ಈಗಲೇ ತಯಾರಿ. ನ್ಯಾಟೋ ಮೈತ್ರಿಕೂಟದ ಒಗ್ಗಟ್ಟು. ನ್ಯಾಟೋದ ಈ ಹಿಂದಿನ ಒಪ್ಪಂದಗಳನ್ನು ಅವಲೋಕಿಸಿದಾಗ ಸದಸ್ಯ ರಾಷ್ಟ್ರಗಳ ನಡುವೆ ಒಗ್ಗಟ್ಟಿನ ಕೊರತೆ ಇರುವುದು ಸ್ಪಷ್ಟವಾಗುತ್ತದೆ. ಈ ಕೊರತೆಯನ್ನು ನೀಗಿಸಿ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ನ್ಯಾಟೋದ ಮಿಲಿಟರಿ ಅಗತ್ಯತೆಗಳನ್ನು ಪೂರೈಸುವ ನಿಟ್ಟಿನಲ್ಲಿ ಪರಿಣಾಮಕಾರಿ ಒಪ್ಪಂದಗಳನ್ನು ಮಾಡಿಕೊಳ್ಳಲು ನ್ಯಾಟೋ ಯೋಜನೆ ರೂಪಿಸಿದೆ.
ರಕ್ಷಣಾ ವೆಚ್ಚ ಹೆಚ್ಚಳದ ಈ ಒಪ್ಪಂದಗಳು ನ್ಯಾಟೋದ ಒಳಿತಿಗಾಗಿ ಎಂದು ಹೇಳಲಾಗುತ್ತಿದೆಯಾದರೂ, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ರವರ ಒತ್ತಡವೇ ಇದಕ್ಕೆ ಮೂಲ ಕಾರಣ ಎಂಬುದು ನ್ಯಾಟೋ ಶೃಂಗಸಭೆಯಲ್ಲಿ ಕೈಗೊಳ್ಳುತ್ತಿರುವ ನಿರ್ಧಾರಗಳಿಂದ ಸ್ಪಷ್ಟವಾಗುತ್ತಿದೆ.